ಭಾರತ ಸರ್ಕಾರದ ಕಾರ್ಪೊರೇಟ್ ಅಫೇರ್ಸ್ ಅಡಿಯಲ್ಲಿ ನೋಂದಣಿಯಾದ ಸಮಗ್ರ ಕೃಷಿ ಮತ್ತು ಕೈಗಾರಿಕಾ ಸಂಸ್ಥೆಯಾದ Salaga Krishi Kranti ವತಿಯಿಂದ ಬೆಲೆ ಸಮೀಕ್ಷೆ ಮತ್ತು ಬೆಲೆ ವಿಮೆ ಬಗ್ಗೆ ಒಂದು ಸಮಗ್ರ ಮಾಹಿತಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಬೆಲೆ ಸಮೀಕ್ಷೆ ಆರಂಭಗೊಂಡಿರುತ್ತದೆ. ಬೆಲೆ ವಿಮೆ ಪಡೆಯಲು ವಿಮಾ ಕಂತು ಪಾವತಿ ಮತ್ತು ಬೆಲೆ ಸಮೀಕ್ಷೆ ಕಡ್ಡಾಯವಾಗಿರುತ್ತದೆ. ರೈತರು ತಮ್ಮ ಮೊಬೈಲ್ನಲ್ಲಿ ಬೆಲೆ ಸಮೀಕ್ಷೆ ಹೇಗೆ ಮಾಡುವುದು ತಿಳಿಯೋಣ. ಅದಕ್ಕಿಂತ ಮೊದಲು ಬೆಲೆ ವಿಮೆಯ ಒಂದು ಸಂಕ್ಷಿಪ್ತ ವರದಿ. ಒಂದು ರಾಷ್ಟ್ರ, ಒಂದು ಬೆಳೆ, ಒಂದು ಪ್ರೀಮಿಯಂ ಘೋಷವಾಕ್ಯದೊಂದಿಗೆ ಭಾರತ ಸರ್ಕಾರದ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಜಾರಿಗೊಂಡಿರುತ್ತದೆ. ಭಾರತದಲ್ಲಿನ ರೈತರಿಗೆ ಕೈಗೆಟಕುವ ದರದಲ್ಲಿ ಬೆಲೆ ವಿಮೆಯನ್ನು ಒದಗಿಸುವ ಒಂದು ಪ್ರಮುಖ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ರೈತರು ಬೆಳೆ ಮತ್ತು ಜಾಗದ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಕಡಿಮೆ ಪ್ರೀಮಿಯಂ ಪಾವತಿಸುತ್ತಾರೆ ಮತ್ತು ಸರ್ಕಾರದ ಬೆಂಬಲದೊಂದಿಗೆ ಉತ್ತಮ ವಿಮಾ ರಕ್ಷಣೆ ಪಡೆಯುತ್ತಾರೆ. ನೈಸರ್ಗಿಕ ವಿಕೋಪ, ಕೀಟಗಳು, ರೋಗಗಳು, ಇತರ ಅನಿರೀಕ್ಷಿತ ಆರ್ಥಿಕ ನಷ್ಟದಿಂದ ರಕ್ಷಣೆ ನೀಡುವುದು ಯೋಜನೆಯ ಮುಖ್ಯ ಲಕ್ಷಣ. ಮಾಹಿತಿ ಸಂಗ್ರಹಿಸಲು ಮತ್ತು ತ್ವರಿತವಾಗಿ ನೋಂದಣಿ ಮಾಡಲು ಸ್ಮಾರ್ಟ್ಫೋನ್ ಮತ್ತು ರಿಮೋಟ್ ಸೆನ್ಸಿಂಗ್ ತಂತ್ರಜ್ಞಾನಗಳನ್ನು ಬಳಸಲಾಗುತ್ತಿದೆ. ಕಡಿಮೆ ಪ್ರೀಮಿಯಂ ಮತ್ತು ಸಾಲ ಪಡೆದ ರೈತರಿಗೂ ಅವಕಾಶ ನೀಡಿರುವುದು ಯೋಜನೆಯ ಪ್ರಯೋಜನ. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮುಖಾಂತರ ಪೋರ್ಟಲನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಆಫ್ಲೈನ್ ಮುಖಾಂತರ ಸ್ಥಳೀಯ ಬ್ಯಾಂಕ್, ಕೃಷಿ ಕೇಂದ್ರ ಅಥವಾ ಸಿ ಎಸ್ ಸಿ ಕೇಂದ್ರವನ್ನು ಸಂಪರ್ಕಿಸಬಹುದು. ದಾಖಲೆಗಳು ಗುರುತಿನ ಪುರಾವೆ, ವಿಳಾಸ ಪುರಾವೆ, ಬ್ಯಾಂಕ್ ಪಾಸ್ಬುಕ್, ಭೂ ದಾಖಲೆ ಮತ್ತು ಬಿತ್ತನೆ ಬೆಲೆಯ ಘೋಷಣೆ ಬೇಕಾಗಿರುತ್ತದೆ. ಬೆಲೆ ಸಮೀಕ್ಷೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮುಂಗಾರು ರೈತರ ಬೆಲೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಪ್ಲಿಕೇಶನನ್ನು ಗೂಗಲ್ ಪ್ಲೇಸ್ಟೋರಿನಿಂದ ಇನ್ಸ್ಟಾಲ್ ಮಾಡಿಕೊಂಡು ಪಹಣಿದಾರರ ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಒ ಟಿ ಪಿ ಮುಖಾಂತರ ಅಪ್ಲಿಕೇಶನನ್ನು ತೆರೆಯಿರಿ. ಮಾಹಿತಿ ನವೀಕರಿಸಿ ಫುಟ್ ದತ್ತಾಂಶದೊಂದಿಗೆ ಹಳೆಯ ದಾಖಲೆಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಬೆಲೆ ಸಮೀಕ್ಷೆ ವರದಿ ಮುಖಾಂತರ ಅಪ್ಲೋಡ್ ವಿವರ, ಬೆಲೆ ಸಮೀಕ್ಷೆ ವಿವರ, ಬಾಕಿ ಸಮೀಕ್ಷೆ ವಿವರವನ್ನು ನೀವು ಇಲ್ಲಿ ಕಾಣಬಹುದು. ಅಪ್ಲೋಡ್ ಆಗಲಾರದ ಬೆಲೆ ಸಮೀಕ್ಷೆ ವಿವರವನ್ನು ಕೂಡ ನಮಗೆ ಇಲ್ಲಿ ನೀಡಲಾಗಿದೆ. ಬೆಲೆ ಸಮೀಕ್ಷೆ ಆರಂಭಿಸಲು ಸರ್ವೆ ನಂಬರನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಸರ್ವೆ ನಂಬರ್ ಸೇರಿಸುವುದು ಮತ್ತು ರದ್ದುಪಡಿಸುವುದನ್ನು ಕೂಡ ಆಯ್ಕೆಯನ್ನು ನೀಡಲಾಗಿದೆ. ಸರ್ವೆ ನಂಬರ್ ಆಯ್ಕೆ ಮೂಲಕ ಬೆಲೆ ವಿವರವನ್ನು ದಾಖಲಿಸಬೇಕಾಗುತ್ತದೆ. ಬೆಲೆ ಸಮೀಕ್ಷೆ ನಡೆಸಲು ಜಿ ಪಿ ಎಸ್ ನಿಖರತೆ ಮೂವತ್ತು ಮೀಟರ್ಗಿಂತ ಕಡಿಮೆ ಇರಬೇಕು ಮತ್ತು ನೀವು ಸರ್ವೆ ನಂಬರ್ನ ಗಡಿರೇಖೆಯೊಳಗೆ ಇರಬೇಕು. ಜಮೀನಿನ ಮೂವತ್ತು ಮೀಟರ್ಗಿಂತಲೂ ದೂರದಲ್ಲಿದ್ದರೆ ಈ ಅಪ್ಲಿಕೇಶನ್ ಬೆಲೆ ವಿವರ ದಾಖಲಿಸಲು ಅಥವಾ ಸಮೀಕ್ಷೆ ನಡೆಸಲು ಅನುಮತಿಸುವುದಿಲ್ಲ. ಮೂವತ್ತು ಮೀಟರ್ ಒಳಗಡೆ ಬಂದ ನಂತರ ಖಚಿತತೆಯ ಮೇಲೆ ಬೆಲೆ ವಿವರವನ್ನು ದಾಖಲಿಸಿ. ರೈತರ ಜಮೀನಿನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದ ಪ್ರದೇಶವಿದ್ದರೆ ಹೌದು ಎಂದು ನಮೂದಿಸಿ ವಿಸ್ತೀರ್ಣ ಮತ್ತು ಫೋಟೋವನ್ನು ನಮೂದಿಸಿ. ಇಲ್ಲವೆಂದಲ್ಲಿ ಇಲ್ಲವೆಂದು ಮುಂದುವರಿಸಿರಿ. ಈ ತಾಕಿನಲ್ಲಿ ಪಾಳು ಪ್ರದೇಶ ಇದೆಯಾ ಅಥವಾ ಖಾಲಿ ಇರುವ ಪ್ರದೇಶ ಇದೆಯಾ? ಇಲ್ಲವೆಂದಲ್ಲಿ ಇಲ್ಲ ಎಂದು ಮುಂದುವರಿಸಿ. ಬೆಲೆಯ ವಿವರವನ್ನು ಈ ರೀತಿ ದಾಖಲಿಸಬಹುದು. ಬೆಲೆಯ ಹೆಸರು ಅಥವಾ ಬೆಲೆಯ ಕೋಡನ್ನು ನಮೂದಿಸಿ, ವಿಸ್ತೀರ್ಣವನ್ನು ನಮೂದಿಸಿ, ಬೆಲೆಯ ವಿಧವನ್ನು ಆಯ್ಕೆ ಮಾಡಿ, ಇಳುವರಿ, ನೀರಾವರಿ ವಿಧ, ನೀರಾವರಿ ಮೂಲವನ್ನು ಆಯ್ಕೆ ಮಾಡಿ, ಮೂರು ಭಾವಚಿತ್ರವನ್ನು ಸೆರೆ ಹಿಡಿಯಿರಿ ಮತ್ತು ಮಾಹಿತಿಯನ್ನು ಸೇರಿಸಿ. ಇದೇ ರೀತಿ ಇದೇ ಭೂ ಜಮೀನಿನಲ್ಲಿರುವ ಬೇರೆ ಬೆಳೆಗಳನ್ನು ನಮೂದಿಸಿ ವಿವರವನ್ನು ಉಳಿಸಿ. ಬೆಳೆ ವಿಮೆ ಪಾವತಿಯನ್ನು ನಿಮ್ಮ ಸ್ಥಳೀಯ ಸಹಕಾರಿ ಬ್ಯಾಂಕ್, ಸಿ ಎಸ್ ಸಿ ಕೇಂದ್ರ ಅಥವಾ ಸೇವಾ ಸಿಂಧು ಕೇಂದ್ರಗಳಲ್ಲಿ ಪಾವತಿಸಬಹುದು. ಸರ್ಕಾರದಿಂದ ಘೋಷಣೆ ಮಾಡಿದ ನಿಗದಿತ ಕಾಲಮಿತಿಯೊಳಗಡೆ ನೋಂದಣಿ, ಪಾವತಿ ಮತ್ತು ಬೆಳೆ ಸಮೀಕ್ಷೆ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. ನಿಮ್ಮ ಸ್ಥಳೀಯ ಬೆಳೆ ಸಮೀಕ್ಷೆಗಾರರ ವಿವರ ಪಡೆಯಲು ಬೆಳೆ ದರ್ಶಕ್ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ನಿಮ್ಮ ವೈಯಕ್ತಿಕ ವಿವರಗಳನ್ನು ದಾಖಲಿಸಿದ ನಂತರ ವರ್ಷ, ಋತು, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಅನ್ನು ದಾಖಲಿಸಿ ಗ್ರಾಮದ ಬೆಳೆ ಸಮೀಕ್ಷೆಗಾರರ ವಿವರ, ಹೆಸರು ಮತ್ತು ಮೊಬೈಲ್ ಸಂಖ್ಯೆಯನ್ನು ಪಡೆಯಬಹುದು.